ಹಾಯ್ ಹಲೋ ನಮಸ್ಕಾರ ವೀಕ್ಷಕರೇ ಸ್ನೇಹಿತರೆ, ನಾನಿವತ್ತು ನಿಮ್ಗಾಗಿರುವಂಥ ಬ್ಯೂಟಿಫುಲ್ ಟಿಪ್ಸ್ ತೊಗೊಂಬಂದಿದ್ದೀನಿ. ನೋಡ್ಬೋದು, ನಿಮ್ಮ ಸ್ಕಿನ್ ಕೂಡ ಗ್ಲೋ ಮಾಡ್ಕೋಬೇಕು. ನಾನು ಪಾರ್ಲರ್ಗೆ ಹೋಗಿ ನನ್ನ ಸ್ಕಿನ್ ಗ್ಲೋ ಮಾಡ್ಕೊಂಡು ಬರ್ತೀನಿ, ಆದರೂ ಕೂಡ ಮತ್ತೆ ಅದೇ ರೀತಿ ಆಗಿಬಿಡುತ್ತೆ ಅಂತ ಯೋಚನೆ ಮಾಡ್ತಿರ್ತೀರಲ್ವ? ಹಾಗಿದ್ರೆ ಸ್ನೇಹಿತರೆ, ಯೋಚನೆ ಮಾಡಬೇಡಿ, ದುಡ್ಡು ಕೂಡ ಖರ್ಚು ಮಾಡುವಂಥ ಅವಶ್ಯಕತೆ ಇಲ್ಲ. ನಮ್ಮ ಸ್ಕಿನ್ ಮನೆಯಲ್ಲೇ ಯಾವ ರೀತಿ ಗ್ಲೋ ಮಾಡ್ಕೋಬೋದು, ಹಾಗೆ ಪರ್ಮನೆಂಟಾಗಿ ನಮ್ಮ ಸ್ಕಿನ್ ಗ್ಲೋ ಆಗ್ತಾನೆ ಹೋಗುತ್ತೆ. ನೋಡಿ, ಕೆಮಿಕಲ್ ಇರುವಂಥದ್ದು ಫೇಶಿಯಲ್ ಮಾಡ್ಕೊಂಡು ಬಂದರೆ ಸ್ವಲ್ಪ ದಿನಗಳು ಮಾತ್ರ ನಮ್ಮ ಸ್ಕಿನ್ ಗ್ಲೋ ಇರುತ್ತೆ, ಆಮೇಲೆ ಮತ್ತೆ ಹೇಗಿರುತ್ತೆ ಅದೇ ರೀತಿ ಆಗುತ್ತೆ. ಆಗ ಆಗಬಾರ್ದು, ನಮ್ಮ ಸ್ಕಿನ್ ತುಂಬಾ ಚೆನ್ನಾಗಿ ಗ್ಲೋ ಆಗ್ತಾ ಹೋಗಬೇಕಂದ್ರೆ ಈ ಥರ ಇರುವಂಥ ಬ್ಯೂಟಿಫುಲ್ ಟಿಪ್ಸ್ ನೀವು ಕೂಡ ಟ್ರೈ ಮಾಡಿ. ನಿಮ್ಮ ಕಪ್ಪು ಸ್ಕಿನ್ ಗ್ಲೋ ಕೊಡುವಂಥದ್ದು, ಹಾಗೆ ನಿಮ್ಮ ಸ್ಕಿನ್ ಎಷ್ಟೇ ಪಿಂಪಲ್ಸ್ ಇರಲಿ, ಎಷ್ಟೇ ಡಾರ್ಕ್ ಸರ್ಕಲ್ ಇರಲಿ, ಎಲ್ಲನೂ ಕೂಡ ಕಡಿಮೆ ಮಾಡ್ತಾ ಬರುತ್ತೆ. ಹಾಗೆ ನೋಡ್ತಾ ನೋಡ್ತಾ ನೀವು ಎಷ್ಟು ವೈಟ್ ಆಗಿಬಿಡ್ತೀರ ಅಂದರೆ ಯಾರಾದರೂ ಕೂಡ ಕೇಳ್ಬೋದು. ಯಾವುದೇ ಪಾರ್ಟಿಗೆ ಹೋಗಲಿ, ಯಾವುದೇ ಫಂಕ್ಷನ್ಗೆ ಹೋದರೂ ಕೂಡ ಅವರು ಕೂಡ ಕೇಳ್ತಾರೆ, ಎಷ್ಟು ಚೆನ್ನಾಗಿ ಗ್ಲೋ ಆಗ್ತಾ ಇರೋದು, ಯಾವುದಪ್ಪ ಕ್ರೀಮ್ ಯೂಸ್ ಮಾಡ್ತಾ ಇದ್ದೀರಂತ ಖಂಡಿತವಾಗಿ ಕೇಳಿ ಕೇಳ್ತಾರೆ. ಹಾಗಿದ್ರೆ ಬನ್ನಿ ಸ್ನೇಹಿತರೆ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಅಂತ ಕೇಳ್ಕೊಂಡು ವಿಡಿಯೋ ಕೂಡ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸ್ನೇಹಿತರೆ, ಮ ಎಲ್ಲರ ಮನೆಯಲ್ಲಿ ಕೂಡ ಒಂದೇ ಒಂದು ಯೂಸ್ ಮಾಡೋದೇನಪ್ಪ ಅಂದರೆ ಫೇರ್ ಆ್ಯಂಡ್ ಲವ್ಲಿ. ಎಲ್ಲರೂ ಕೂಡ ಯೂಸ್ ಮಾಡ್ತಾ ಇರ್ತೀರಾ, ಫೇರ್ ಆ್ಯಂಡ್ ಲವ್ಲಿ ತರ್ತೀರಾ, ಹಾಗೆ ಮುಖದ ಮೇಲೆ ಹಚ್ಕೊಂಡು ಮತ್ತು ಅದೇ ಎಲ್ಲ ಬೇಕಾದ ಪಾರ್ಟಿಗಾಗಲಿ ಮನೆಯಲ್ಲಿ ಎಲ್ಲದು ಡೈಲಿ ಕೂಡ ಒಬ್ರೊಬ್ರು ಜಾಸ್ತಿ ಫೇರ್ ಆ್ಯಂಡ್ ಲವ್ಲಿ ಯೂಸ್ ಮಾಡ್ತಾ ಇರ್ತಾರೆ. ಆ ಥರ ಫೇರ್ ಆ್ಯಂಡ್ ಲವ್ಲಿ ಯೂಸ್ ಮಾಡುವಂಥ ಫೇರ್ ಆ್ಯಂಡ್ ಲವ್ಲಿನ ತೊಗೊಂಡು ನಾವು ಇವತ್ತು ತುಂಬಾ ಬ್ಯೂಟಿಫುಲ್ ಆಗುವಂಥ ಒಂದು ಟಿಪ್ಸ್ ಕೊಡ್ತೀನಿ. ಖಂಡಿತವಾಗಿ ಈ ಥರ ನೀವೇನಾದರೂ ಟ್ರೈ ಮಾಡಿಬಿಟ್ರೆ ಸಾಕು, ನಿಮ್ಮ ಸ್ಕಿನ್ ತುಂಬಾ ಚೆನ್ನಾಗಿ ಗ್ಲೋ ಕೊಡುತ್ತೆ. ಹಾಗೆ ನಿಮ್ಮ ಸ್ಕಿನ್ ಮೇಲೆ ಎಷ್ಟು ಶೈನಿಂಗ್ ಆಗಿ ಬರುತ್ತೆ, ಹಾಗೆ ನಿಮ್ಮ ಮುಖ ತುಂಬಾ ಸಾಫ್ಟ್ ಆಗಿರುತ್ತೆ. ಒಬ್ಬರೊಬ್ಬರ ಸ್ಕಿನ್ ತುಂಬಾ ಡ್ರೈ ಆಗ್ತಾ ಇರುತ್ತೆ, ಅವರ ಸ್ಕಿನ್ ಮೇಲೆ ಏನು ಕ್ರೀಮ್ ಯೂಸ್ ಮಾಡಬೇಕಂತ ಅವರು ಕೂಡ ಯೋಚನೆ ಮಾಡ್ತಿರ್ತೀರಲ್ವ. ಆವಾಗ ಯಾವುದೇ ಕ್ರೀಮ್ ಯೂಸ್ ಮಾಡೋದಕ್ಕೆ ಹೋಗಬೇಡಿ. ಈ ಥರ ಇರುವಂಥ ಬ್ಯೂಟಿಫುಲ್ ಟಿಪ್ಸ್ ನೀವು ಕೂಡ ಟ್ರೈ ಮಾಡಿದ್ರೆ ನಿಮ್ಮ ಸ್ಕಿನ್ ತುಂಬಾ ಚೆನ್ನಾಗಿ ಸಾಫ್ಟ್ ಆಗುತ್ತೆ, ಹಾಗೆ ನಿಮ್ಮ ಸ್ಕಿನ್ ಕೂಡ ಡ್ರೈ ಆಗೋದು ಕಡಿಮೆ ಆಗ್ತಾ ಬರುತ್ತೆ ಸ್ನೇಹಿತರೆ. ಹಾಗಾದರೆ ನೋಡಿ, ನಾನು ಇವಾಗ ಒಂದು ಬಟ್ಲು ತೊಗೊಂಡಿದ್ದೀನಿ, ಅದರಲ್ಲಿ ಸ್ವಲ್ಪ ಫೇರ್ ಲವ್ಲಿ ಹಾಕಿರುವಂಥದ್ದು ಒಂದು ಸ್ಪೂನಷ್ಟು ಫೇರ್ ಲವ್ಲಿ ತೊಗೋಬೇಕು. ನೋಡಿ ಸ್ನೇಹಿತರೆ, ಫೇರ್ ಲವ್ಲಿ ಎಲ್ಲರೂ ಕೂಡ ಯೂಸ್ ಮಾಡ್ತೀರಾ, ಮನೇಲಿ ಖಂಡಿತವಾಗಿ ಎಲ್ಲರ ಮನೇಲಿ ಇದ್ದೇ ಇರುತ್ತೆ. ಫೇರ್ ಲವ್ಲಿ ಆ ರೀತಿ ಬಳಸೋದ್ರ ಬದಲಾಗಿ ಈ ಥರ ಏನಾದರೂ ಬಳಸಿಬಿಟ್ರೆ ನಿಮ್ಮ ಸ್ಕಿನ್ ತುಂಬಾ ಚೆನ್ನಾಗಿ ಗ್ಲೋ ಕೊಡುತ್ತೆ, ಹಾಗೆ ಸ್ಕಿನ್ ಟ್ಯಾನ್ ಕೂಡ ಕಡಿಮೆ ಆಗ್ತಾ ಬರುತ್ತೆ. ಇವಾಗ ಸ್ನೇಹಿತರೆ, ನಾನೀಗ ಫೇರ್ ಲವ್ಲಿಗೆ ಒಂದು ಎರಡು ಸ್ಪೂನಷ್ಟು ಹಸಿ ಹಾಲು ಹಾಕಬೇಕಾಗತ್ತೆ. ನೋಡಿ, ಹಸಿ ಹಾಲು ಯೂಸ್ ಮಾಡಿ, ಯಾಕಂದರೆ ಚೆನ್ನಾಗಿ ಗ್ಲೋ ಕೊಡುವಂಥ ಸ್ಕಿನ್ನಿಗೆ ಸಾಫ್ಟ್ ಕೂಡ ಮಾಡುತ್ತೆ. ಅದಕ್ಕೋಸ್ಕರ ನಾನು ಇವಾಗ ಹಸಿ ಹಾಲು ತೊಗೊಂಡಿರುವಂಥದ್ದು. ಒಂದೆರಡು ಸ್ಪೂನಷ್ಟು ಹಸಿ ಹಾಲು ಇದರಲ್ಲಿ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಹಾಲು ಕೂಡ ನಮ್ಮ ಸ್ಕಿನ್ನಿಗೆ ತುಂಬಾ ಒಳ್ಳೆಯದು, ಯಾಕಂದರೆ ನಮ್ಮ ಸ್ಕಿನ್ ಎಷ್ಟೇ ಡ್ರೈ ಆಗಲಿ ಮತ್ತು ನಮ್ಮ ಸ್ಕಿನ್ ಜಾಸ್ತಿನೇ ಪಿಂಪಲ್ಸ್ ಆಗ್ತಾಯಿದ್ರು ಕೂಡ ನೀವು ಇದರಿಂದ ಹಾಲಿಂದ ಚೆನ್ನಾಗಿ ಮುಖದ ಮೇಲೆ ಹಸಿ ಹಾಲು ಮಸಾಜ್ ಕೊಡ್ತಾ ಬಂದರೆ ಕೂಡ ತುಂಬಾ ಚೆನ್ನಾಗಿ ನಿಮ್ಮ ಸ್ಕಿನ್ ಗ್ಲೋ ಆಗ್ತಾ ಹೋಗುತ್ತೆ. ಇವೆರಡೂ ಕೂಡ ತುಂಬಾ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ, ಕ್ರೀಮಿ ಥರ ಆಗಬೇಕು. ನೋಡಿ ಸ್ನೇಹಿತರೆ, ನೀವು ಇದನ್ನು ಯೂಸ್ ಮಾಡಿಕೊಂಡು ಹೋಗ್ತಾ ಹೋದರೆ ನಿಮ್ಮ ಪಾರ್ಟಿಗೆ ಹೋಗಲಿ, ನಿಮ್ಮ ಫಂಕ್ಷನ್ಗೆ ಹೋದರೆ ಯಾರಾದರೂ ಕೂಡ ಕೇಳ್ತಾರೆ, ಏನಪ್ಪ ಯೂಸ್ ಮಾಡ್ತಾ ಇದ್ದೀನಿ, ಇಷ್ಟು ಗ್ಲೋ ಆಗ್ತಾ ಇದೆ ನಿಮ್ಮ ಸ್ಕಿನ್ ಅಂತ ಕೇಳ್ತಾರೆ ಸ್ನೇಹಿತರೆ. ಆ ಥರ ಗ್ಲೋ ಕೊಡುವಂಥ ಈ ಫೇಸ್ ಪ್ಯಾಕ್ ಅನ್ಬೋದು. ನೋಡಿ, ನಾನು ಇವಾಗ ಎರಡೂ ಕೂಡ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ತೊಗೊಂಡಿದ್ದೀನಿ. ಮತ್ತೇನು ಹಾಕ್ತೀನಪ್ಪ ಅಂತ ನೋಡಿ ಸ್ನೇಹಿತರೆ, ಇದಕ್ಕೆ ನಮ್ಮ ಸ್ಕಿನ್ನಿಗೆ ನೋಡಿ ಚೆನ್ನಾಗಿ ಸಾಫ್ಟ್ ಆಯಿತು, ಗ್ಲೋ ಕೊಡಬೇಕಂದ್ರೆ ಇದಕ್ಕೆ ಫೇಸ್ ಪ್ಯಾಕಿಗೆ ನಾವು ಏನು ಹಾಕಬೇಕಂದ್ರೆ ಅರಿಶಿಣದ ಪುಡಿ ಹಾಕಬೇಕಾಗುತ್ತೆ ಸ್ನೇಹಿತರೆ. ನೋಡಿ, ಒಂದು ಅರ್ಧ ಚಮಚದಷ್ಟು ಅರಿಶಿಣದ ಪುಡಿ ಹಾಕ್ತಾಯಿದ್ದೀನಿ. ಚೆನ್ನಾಗಿ ಅರಿಶಿಣದ ಪುಡಿ ಹಾಕಿ ಮಿಕ್ಸ್ ಮಾಡ್ಕೊಂಡು ತಗೊಳ್ಳೋಣ.
ನೋಡಿ ಎಷ್ಟು ಚೆನ್ನಾಗಿ ಕ್ರೀಮಿಯಾಗಿ ಕಾಣಿಸ್ತಾ ಇರುವಂಥದ್ದು ಫೇಸ್ ಪ್ಯಾಕು, ತುಂಬಾ ಚೆನ್ನಾಗಿ ಕ್ರೀಮಿಯಾಗಿ ಕಾಣಿಸ್ತಾ ಇರುವಂಥದ್ದು. ಹಾಗೆ ನಮ್ಮ ಸ್ಕಿನ್ ಕೂಡ ಈ ಥರ ಫೇಸ್ ಪ್ಯಾಕ್ ಯೂಸ್ ಮಾಡ್ತಾ ಮಾಡ್ತಾ ಹೋದರೆ ನಮ್ಮ ಸ್ಕಿನ್ ತುಂಬಾ ಸಾಫ್ಟ್ ಆ್ಯಂಡ್ ಸಿಲ್ಕಿಯಾಗಿ ಮತ್ತು ಗ್ಲೋ ಆಗಿರುತ್ತೆ ನಮ್ಮ ಸ್ಕಿನ್ನು. ಹಾಗೆ ನಮ್ಮ ಮುಖದ ಮೇಲೆ ಮೊಡವೆಗಳಾಗಬಾರ್ದು, ನಮ್ಮ ಸ್ಕಿನ್ ಗ್ಲೋ ಆಗಿ ಹಾಗೆ ಉಳಿಬೇಕಂದ್ರೆ ಅದಕ್ಕೆ ಒಂದು ಅರ್ಧದಷ್ಟು ಲಿಂಬೆ ಹಣ್ಣಿನ ರಸ ಹಿಂಡ್ಕೋಬೇಕಾಗುತ್ತೆ ಸ್ನೇಹಿತರೆ. ಲಿಂಬೆ ಹಣ್ಣಿನ ರಸ ಹಿಂಡ್ಕೊಂಡು ಬಂದರೆ ನಮ್ಮ ಮುಖದ ಮೇಲೆ ಪಿಂಪಲ್ಸ್ ಆಗ್ತಾ ಇರುವಂಥ ಪಿಂಪಲ್ಸ್ ಕೂಡ ಕಡಿಮೆ ಆಗಿಬಿಡುತ್ತೆ. ಹಾಗೆ ನಮ್ಮ ಕಪ್ಪು ಕಪ್ಪು ಕಲೆಗಳು ಕೂಡ ಹೊಂಟೋಗುತ್ತೆ. ಹಾಗಾಗಿ ನಾನು ಇದಕ್ಕೆ ಒಂದು ಅರ್ಧದಷ್ಟು ಲಿಂಬೆ ಹಣ್ಣಿನ ರಸ ಹಿಂಡ್ಕೊಂಡಿದ್ದೀನಿ. ಈ ಥರ ಲಿಂಬೆ ಹಣ್ಣಿನ ರಸ ಹಿಂಡ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ತಗೋಬೇಕು. ಆಮೇಲೆ ನಿಮ್ಮ ಮುಖದ ಮೇಲೆ ಎಷ್ಟೆಲ್ಲ ಕಪ್ಪು ಕಲೆಗಳಿರಲಿ, ಮುಖ ಕಪ್ಪು ಆಗ್ತಾ ಇರಲಿ, ಬಂಗ್ ಆಗ್ತಾ ಇರುವಂಥ ಮುಖ ಇದ್ದರೂ ಕೂಡ ಅದು ಕೂಡ ನಮಗೆ ಕಡಿಮೆ ಆಗ್ತಾ ಬರುತ್ತೆ. ಈ ಥರ ನೀವಲ್ಲಿ ವಾರದಲ್ಲಿ ಒಂದು ಡೈಲಿ ಡೈಲಿ ಯೂಸ್ ಮಾಡ್ತಾ ಹೋದರೂ ಕೂಡ ಏನು ಪರವಾಗಿಲ್ಲ, ಇಲ್ಲಾಂದರೆ ವಾರದಲ್ಲಿ ಒಂದು ಮೂರು ಸರ್ತಿ ನಾಲ್ಕು ಸರ್ತಿ ಕೂಡ ನೀವು ಟ್ರೈ ಮಾಡ್ತಾ ಇರ್ಬೋದು. ಈ ಥರ ಫೇಸ್ ಪ್ಯಾಕ್ ನೀವು ಏನಾದರೂ ರಾತ್ರಿ ಪೂರ್ತಿ ಅಪ್ಲೈ ಮಾಡಿಕೊಂಡ್ರೂ ಕೂಡ ನಡೆಯುತ್ತೆ, ಇಲ್ಲ ಒಂದೆರಡು ಗಂಟೆಗಳ ಕಾಲ ಇದ್ದರೂ ಕೂಡ ನಾವು ಹಚ್ಕೊಂಡು ನೀವು ವಾಶ್ ಮಾಡ್ಕೋಬೋದು. ಇವಾಗ ಸ್ನೇಹಿತರೆ, ನಾನು ನಿಮಗೆ ನೋಡಿ ನಿಮಗೆ ಅಪ್ಲೈ ಮಾಡಿ ತೋರಿಸ್ತೀನಿ. ಅಪ್ಲೈ ಮಾಡೋಕ್ಕಿಂತ ಮುಂಚೆ ನಮ್ಮ ಮುಖದ ಮೇಲೆ ನಮ್ಮ ಮುಖ ಡ್ರೈ ಆಗ್ತಾ ಇರೋದು ಅಂತ ಅಂತ ಅಂದ್ಕೊಳ್ತೀವಲ್ಲ, ಆವಾಗ ಇದಕ್ಕೆ ಸ್ವಲ್ಪ ನೀವು ಒಂದು ಅರ್ಧ ಚಿಟಿಕೆಯಷ್ಟು ಸಕ್ಕರೆ ಸೇರಿಸ್ಕೋಬೇಕು. ಯಾಕಂದರೆ ನಾವು ಅರ್ಧ ಚಿಟಿಕೆಯಷ್ಟು ಸಕ್ಕರೆ ಸೇರಿಸ್ಕೊಂಡ್ವಿ ಅಂದರೆ ಒಂದು ಸ್ಕ್ರಬ್ ರೀತಿ ಇದು ನಮ್ಮ ಫೇಸ್ ಪ್ಯಾಕ್ ರೆಡಿ ಆಗುತ್ತೆ. ಯಾಕಂದರೆ ನಮ್ಮ ಮುಖದ ಮೇಲೆ ಎಷ್ಟೆಲ್ಲ ಡ್ರೈ ಆಗ್ತಾ ಇರುವಂಥ ಸ್ಕಿನ್ ಇದ್ದರೂ ಕೂಡ ಈ ಥರ ಸಕ್ಕರೆ ಹಾಕ್ಕೊಂಡ್ವಿ ಅಂದರೆ ನಮ್ಮ ಸ್ಕಿನ್ ತುಂಬಾ ಡ್ರೈ ಆಗಿರುವಂಥ ಸ್ಕಿನ್ ಕೂಡ ಸಾಫ್ಟ್ ಆಗುತ್ತೆ. ಅದಕ್ಕೋಸ್ಕರ ನಾನು ಇದಕ್ಕೆ ಸ್ವಲ್ಪ ಸಕ್ಕರೆ ಕೂಡ ಸೇರಿಸ್ಕೊಂಡಿದ್ದೀನಿ. ಸಕ್ಕರೆ ಸೇರಿಸ್ಕೊಂಡಾಯಿತು. ಬನ್ನಿ ಇವಾಗ ಫೇಸ್ ಪ್ಯಾಕ್ ರೆಡಿ ಆಗಿರುವಂಥದ್ದು ನಾನು ಇವಾಗ ನಿಮಗೆ ಅಪ್ಲೈ ಮಾಡಿ ತೋರಿಸ್ತೀನಿ ಯಾವ ರೀತಿ ರಿಸಲ್ಟ್ ಅಂತ ನೋಡ್ಬೋದು. ನಾನು ಇವಾಗ ನೋಡಿ ಕೈಯಲ್ಲಿ ತೋರಿಸ್ತಾ ಇರುವಂಥದ್ದು ಯಾವ ರೀತಿ ಅಂತ. ನನ್ನ ಕೈ ಎಷ್ಟು ಕಪ್ಪಗಿರುವಂಥ ಕೈ ಇದ್ದರೂ ಕೂಡ ನೀವು ಇದೇ ರೀತಿ ಫೇಸ್ ಪ್ಯಾಕ್ ಅಪ್ಲೈ ಮಾಡಿ ಈ ಥರ ಚೆನ್ನಾಗಿ ಸ್ಕ್ರಬ್ ಥರನೇ ಮಸಾಜ್ ಕೊಡಬೇಕು. ನೋಡಿ ಮುಖಕ್ಕೂ ಕೂಡ ಚೆನ್ನಾಗಿ ನಾವು ಯಾವ ರೀತಿ ಮಸ್ ಸ್ಕ್ರಬ್ ಯಾವ ರೀತಿ ಹಚ್ಕೊಳ್ತಾ ಇರ್ತೀವಲ್ವ ಫೇಸ್ ಪ್ಯಾಕು ಸ್ಕ್ರಬ್ಬು, ಅದೇ ಥರವಾಗಿ ಇದೇ ನಮಗೆ ಸ್ಕ್ರಬ್ ಥರನೇ ನಾವು ಅದು ಮಸಾಜ್ ಕೊಡ್ತಾ ಹೋಗಬೇಕು. ಈ ಥರ ನೀವು ಒಂದು ಹದಿನೈದು ನಿಮಿಷ ಮಸಾಜ್ ಕೊಡ್ತಾ ಹೋದರೆ ನಿಮ್ಮ ಸ್ಕಿನ್ ವಾವ್ ಗ್ಲೋ ಅಂದರೆ ಗ್ಲೋ ಆಗುತ್ತೆ ಸ್ನೇಹಿತರೆ, ಆ ಥರ ಗ್ಲೋ ಕೊಡುತ್ತೆ. ನೋಡಿ ನಾನು ಇವಾಗ ಮಸಾಜ್ ಮಾಡ್ತಾ ಇದ್ದೀನಿ. ತುಂಬಾ ಚೆನ್ನಾಗಿ ಮಸಾಜ್ ಮಾಡ್ತಾ ಇರುವಾಗ ಸ್ಕಿನ್ ಕೂಡ ಸಾಫ್ಟ್ ಆಗ್ತಾ ಬರುತ್ತೆ. ಎಲ್ಲನೂ ಕೂಡ ಹಾಲು ಮತ್ತು ಫೇರ್ ಆ್ಯಂಡ್ ಲವ್ಲಿ ಎಲ್ಲ ಕೂಡ ಹಾಕಿರ್ತೀವಲ್ಲ, ಅದೇನಾಗುತ್ತೆ ಅಂದರೆ ಚೆನ್ನಾಗಿ ಸ್ಕಿನ್ನಿಗೆ ಅಟ್ಯಾಚ್ ಆಗುತ್ತೆ. ಆವಾಗ ನಮ್ಮ ಸ್ಕಿನ್ ಎಲ್ಲ ಕೂಡ ಅಬ್ಸರ್ವ್ ಮಾಡ್ಕೊಳ್ತಾ ನಮ್ಮ ಸ್ಕಿನ್ ಗ್ಲೋ ಕೊಡುತ್ತೆ. ಇವಾಗ ನೋಡಿ ಈ ಥರ ಇರುವಂಥದ್ದು ಫೇಸ್ ಪ್ಯಾಕು ನೀವು ಕೂಡ ಟ್ರೈ ಮಾಡಿ. ನಿಮ್ಮ ಯಾರೆಲ್ಲ ಸ್ಕಿನ್ ನಿಮ್ಮ ಫ್ರೆಂಡ್ಸ್ ಇದ್ದರೆ ಅವ್ರಿಗೂ ಕೂಡ ಶೇರ್ ಮಾಡಿ, ಅವರು ಕೂಡ ನಿಮಗೆ ಕೇಳ್ಬೋದು. ಆವಾಗ ನಿಮ್ಗೆ ಅವರಿಗೂ ಕೂಡ ಈ ಥರ ಇರುವಂಥ ಬ್ಯೂಟಿಫುಲ್ ಆದ ಟಿಪ್ಸ್ ಟ್ರೈ ಮಾಡುವಂಥ ಅವ್ರಿಗೂ ಕೂಡ ಶೇರ್ ಮಾಡ್ಬೋದು. ಇವಾಗ ನೋಡಿ ನಾನು ಎಲ್ಲ ಕೂಡ ಕೈಗೆ ಚೆನ್ನಾಗಿ ಮಸಾಜ್ ಕೊಟ್ಟಿದ್ದೀನಿ. ಮಸಾಜ್ ಕೊಟ್ಟಾದಮೇಲೆ ಕ್ಲೀನಾಗಿ ತೊಳ್ಕೊಂಡು ಬರ್ತೀನಿ. ನೀರಿಂದ ಮಾತ್ರ ತೊಳ್ಕೊಬೇಕು, ಸಾಬೂನು ಮಾತ್ರ ಯೂಸ್ ಮಾಡೋದಕ್ಕೆ ಹೋಗಬೇಡಿ. ನೋಡಿ ಇವಾಗ ಕೈ ಕೂಡ ಎಷ್ಟು ಚೆನ್ನಾಗಿ ಕ್ಲೀನಾಗಿರುವಂಥದ್ದು, ವಾವ್ ತುಂಬಾ ಚೆನ್ನಾಗಿ ಕ್ಲೀನಾಗಿರುವಂಥದ್ದು. ಹಾಗೆ ನಮ್ಮ ಮುಖ ಕೂಡ ತುಂಬಾ ಚೆನ್ನಾಗಿ ಕ್ಲೀನ್ ಆಗುತ್ತೆ. ಎರಡೂ ಕೂಡ ಕೈ ನೋಡ್ಬೋದು, ಒಂದು ಕೈ ಎಷ್ಟು ವೈಟಾಗಿ ಕಾಣಿಸ್ತಾ ಇರುವಂಥದ್ದು, ಒಂದು ಕೈ ಸ್ವಲ್ಪ ನಿಮಗೆ ಬ್ಲ್ಯಾಕ್ ಥರ ಕಾಣಿಸ್ತಾ ಇರ್ಬೋದು. ಇದೇ ನೋಡಿ ರಿಸಲ್ಟ್ ಸ್ನೇಹಿತರೆ, ನಿಮ್ಮ ಮುಖ ಕೂಡ ತುಂಬಾ ಚೆನ್ನಾಗಿ ಗ್ಲೋ ಆಗ್ತಾ ಹೋಗುತ್ತೆ ಈ ಥರ ನೀವು ಟ್ರೈ ಮಾಡ್ತಾ ಹೋದರೆ. ಹಾಗಿದ್ರೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ಧನ್ಯವಾದ ಎಲ್ರಿಗೂ ಕೂಡ.